ಹಾಕ ತಿನ್ನೋ ಅವಶ್ಯಕತೆ ಇಲ್ಲ. ಈ ಕಡೆ ಕಾಲು ಮುಟ್ಟಿ ಅನ್ನ ತಿನ್ಬಾರ್ದು, ಯಾಕಂದ್ರೆ ನೀವು ಕೂಡ ನಾವು ತಿಂತಿರೋದು. ನಿಮಗೆ ಖಾಲಿ ಬೀಳ್ಬೇಕು ಆಸೆ ಆಮೇಲೆ ಬರೋಣ, ಆಮೇಲೆ ಮಾತಾಡಂತಾರೆ ಆಯ್ತಾ? ಅರವತ್ತು ವರ್ಷ ಐವತ್ತು ವರ್ಷ ಮಾಡ್ಬಿಟ್ಟು ಖಾಲಿ ಬೀಳ್ಬಾರ್ದು, ಚಿಕ್ಕ ಮಕ್ಕಳಲ್ಲ. ನಿಮ್ಮ ನನ್ನ ಜಮದಾರ್ ಮಾತ್ರ ಬೀಳುವಂತ್ರಿ. ಆಮೇಲೆ ಹಂಗೂ ನಿಮ್ಗೆ ಮುಟ್ಬೇಕು ಆಸೆ ನಾನೇ ಮಂದ್ಕೊಳಲ್ಲ, ಸ್ನಾನ ಮಾಡಿದ್ದೀನಿ ಬೇಕಾದ್ರೆ ಮುಟ್ಕೊಂಡು ಹೋಗ್ಬೋದು ಆಯ್ತಾ? ಖಾಲಿ ಬೀಳ್ಬಾರ್ದು ರಿಕ್ವೆಸ್ಟ್. ಯಾಕಂದ್ರೆ ಅನ್ನ ಕೈಲಿ ನೀವು ಅನ್ನ ತಿನ್ಕೊಡುದು ನಮ್ಗೆ ಅದೊಂದು ಇಷ್ಟ ಆಗಲ್ಲ. ಕರೆಕ್ಟಾ? ಕೊಡ್ಲಾ ಪ್ರಸಾದ ಕೊಡ್ಲಾ?
ಬರ್ರಿ ಎಲ್ಲ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಎಲ್ಲ ಪ್ರಸಾದ ಇಸ್ಕೊಳ್ಳೋಣ ಬರ್ರಿ, ಬನ್ನಿ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ದಯವಿಟ್ಟು ಸಣ್ಣ ಮಕ್ಳನ್ನ ಯಾರು ಕಳಿಸ್ಬೇಡಿ, ಅವ್ರ ಜೊತೆಲಿ ಮನೇಲಿ ಇರ್ಬೇಕು. ಸುಡ್ತಾ ಇರುತ್ತೆ, ಬಿಸಿ ಇರುತ್ತೆ, ಚೆಲ್ ಬಿಡ್ತಾರೆ. ಹೇಳಿದ್ ಅರ್ಥ ಮಾಡ್ಕೊಳ್ಳಿ.
ಅನ್ನ ಬಿಸಿ ಇದೆ,
ನೋಡಿ, ಯಾವತ್ತೇ ಬನ್ನಿ ನೀವು ಅಮ್ಮಗ ಪುಣ್ಯಕ್ಷೇತ್ರದಲ್ಲಿ ಯಾರು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅಥವಾ ಅನ್ನ ಪ್ರಸಾದ ಮಧ್ಯಾಹ್ನ ಪ್ರಸಾದ ಯಾವ್ದಾರ ದಾನಿಗಳಿದ್ರೆ ಯಾವತ್ತೇ ಬನ್ನಿ ಅಮ್ಮನ ಹೆಸರು ಉಂಡಿಗೆ ಹಾಕ್ಬೇಕು.
ನಿಂಗೆ ಅರ್ಥ ಆಯ್ತಲ್ಲ ಜನ ಹೆಂಗೆ ಅಂತ?
ದಯವಿಟ್ಟು ಯಾರ ಕೈಲಿ ದುಡ್ಡು ಕೊಡೋದು, ಯಾರ ಫೋನ್ ನಂಬರ್ ತಗೊಂಡೋಗೋದು, ನಿಮ್ ಫೋನ್ ನಂಬರ್ ಕೊಟ್ಟೋದು, ದಯವಿಟ್ಟು ಯಾವ ಮಾರಿ ನಾವು ಜವಾಬ್ದಾರಲ್ಲ. ದುರ್ಗಾಸ್ಥಳದ ವತಿಯಿಂದ ಎಲ್ಲೂ ಚಂದ ವಸೂಲಿ ಮಾಡ್ತಾರೆ. ನೀವೇನೋ ಸೇವೆ ಮಾಡ್ಬೇಕು ಅಂದ್ರೆ ಅಮ್ಮನ ಹೆಸರಲ್ಲಿ ಉಂಡಿಗೆ ಹಾಕ್ಬೇಕು.
ನೀನು ಹಾಕ
ಬರ್ರಿ ಅಕ್ಕ, ಈಗ ನಮಸ್ಕಾರ ಮಾಡ್ಕೊಂಬೇಡಿ. ಆಮೇಲೆ ಆಮೇಲೆ ಬನ್ನಿ, ಸಿಂಗಲ್ ಲೈನ್ ಬರ್ರಿ, ಪ್ರತಿಯೊಬ್ಬರು ಲೈನಲ್ಲೇ ಬರ್ಬೇಕು.
ಬರ್ರಿ ಎಲ್ಲ ಲೈನ್ ಬರ್ರಿ, ಲೈನ್ ಬರ್ರಿ,
ಚೆಲ್ಬಾರ್ದು ಮಕ್ಕಳ, ನನ್ನ ಚೆಲ್ಬಾರ್ದು. ಎರಡು ಸರಿ ಏನು ಸರಿ ಬಾಬಾ ಬೇಕಾರೆ ಅದನ್ನ ಹಾಕ.
ಹಾಸ್ಕೊಂಡು ಹಾಸ್ಕೊಂಡು ಮುಂದೆ ಹೋಗ್ರಿ, ಹಾಸ್ಕೊಂಡು ಮುಂದೆ ಹೋಗ್ರಿ, ಬನ್ನಿ ಮುಂದೆ ಬರ್ರಿ, ಮುಂದೆ ಬರ್ರಿ, ಬನ್ನಿ ಬರ್ರಿ.
ದಯವಿಟ್ಟು ಸಹಕರಿಸಕ್ಕಯ್ಯ.
ಯಾಕೆ ಬಂತು ಅನ್ನ ಗೊತ್ತು ಅನ್ನ
ಬಾಜಿಗೆ ಕೈಯಾಗ ಒಂಚೂರು ಮಣ್ಣಾಕ
ಹೇಳಿ ಪಾಪ ಚೆಲ್ಬಾರ್ದು ಕಂದ ಬಂಗಾರ.
ಬೈಲಿ ಬೈಲಿ
ಬಾ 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 ಬಾ
ಬರ್ರಿ ಬರ್ರಿ ಅಣ್ಣ, ಬೇಗ ಬೇಗ ಬರ್ರಿ, ಬರ್ರಪ್ಪ, ಬೇಗ ಬೇಗ. ತಡೆ ಹೊಡ್ಸ್ಕೊಳ್ಳೋರು ಯಾರು ಇದ್ರೆ ಮಾಯಮರದಡಿಗೆ ಹೋಗ್ಬೇಕು. ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ ಬಿಟ್ಟು ಬೇರೆ ದಿವಸ ತಡೆ ಹೊಡೆಯಲ್ಲ. ಪ್ರತಿದಿನ ಒಂಬತ್ತರಿಂದ ಆರು ಗಂಟೆವರೆಗೂ ಸೇವೆ ಇರುತ್ತೆ. ದುರ್ಗಾ ಸ್ಥಳ ಅಂತ ಯೂಟ್ಯೂಬ್, ಫೇಸ್ಬುಕ್, ಗೂಗಲ್ ಸರ್ಚ್ ಮಾಡಿದ್ರೆ ಮಾಹಿತಿ ಗೊತ್ತಾಗುತ್ತೆ.
ಇಲ್ಲಿ ಬಾ ರಜಾ,
ಬರ್ರಿ ಬರ್ರಪ್ಪ, ಬೇಗ ಬೇಗ ಬರ್ರಪ್ಪ. ಪ್ಲೇಟ್ಗಳನ್ನ ತಟ್ಟೆ ಮೇಲೆ ಇಡೀರಿ. ಬನ್ನಿ ಬನ್ನಿ ಅಣ್ಣ, ಬರ್ರಿ.
ಬಾ ಬಾ ಬಾ
ದಯವಿಟ್ಟು ಒಬ್ಬರಿಂದ ಯಾರು ತೊಂದರೆ ಕೊಡೋದು, ದಯವಿಟ್ಟು ಒಂದು ಅರ್ಧ ಗಂಟೆ ಸಹಕರಿಸಿ, ಆಮೇಲೆ ಗುರುಗಳು ಸಿಗ್ತಾರೆ.
ಬಾ ಬಾ ಏ ಬಾ ಬಾಮ್ಮ ಬರೋ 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 ಬರೋ
ಬರ್ರಿ,
ಬಾ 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 ಬಂಗಾರ. ಪ್ಲೇಟ್ ಬರ ಮಗನೇ, ಎಲ್ಲಿ ಇಲ್ಲ ಯಾರಪ್ಪ ಯಾರು
ಪ್ಲೇಟ್ ನ ಪಾತ್ರೆ ಮೇಲೆ ಇಡೀರಿ, ಚೆಲ್ಬೇಡಿ ದಯವಿಟ್ಟು.
ನಿಂಗೆ ಹಾಕ್ತೀನಿ ಡಬಲ್ ಹಾಕ ಡಬಲ್ ಹಾಕ್ತೀನಿ. ಬಾ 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 ಇಲ್ಲ ಹಂಗೊಬ್ರು ಹಿಂಗೊಬ್ರು ಬನ್ನಿ, ಅಲ್ಲ ಬನ್ನಿ.
ನೋಡಿ, ಎಲ್ಲಾರ್ಗು ಪ್ರಸಾದ ಒಂದ್ ತುತ್ತು ಸಿಕ್ಕಿರ್ತ, ಗಾಬರಿ ಆಗ್ಬೇಡಿ. ಸಿಂಗಲ್ ಲೈನ್ ಬರ್ರಿ, ಎಲ್ಲಾರ್ಗು ಸಿಗುತ್ತೆ.
ಎಲ್ಲ ಡಸ್ಟ್ಬಿನ್ಗೆ ಹಾಕಿ ಪೇಪರ್ಗಳೆಲ್ಲ.
ಓಹೋ ಹುಡುಗಿ ನೋಡ್ರಲ್ಲಿ, ಕ್ಯೂವಲ್ ಬಂದ್ರೆ ಹುಡುಗಿ ನೋಡ್ರ.
ಆಮೇಲೆ
ಪ್ರತಿಯೊಬ್ರು ಪ್ಲೇಟ್ಗಳನ್ನ ದಯವಿಟ್ಟು ಡಸ್ಟ್ಬಿನ್ ಹಾಕ್ಬೇಕು, ಎಲ್ ಬೇಕಲ್ಲಿ ಎಸಿಬಾರ್ದು.
ಹಾ, ಕಾಲ್ ನೋವು ಕೈ ನೋವು ಅಂತಿರಲ್ಲ ನೋಡಿ. ಅಲ್ವಾ, ಇಲ್ಲಿ ನೋಡಿ ಹುಡುಗಿ, ಸಣ್ಣ ಹುಡುಗಿ. ಎಷ್ಟು ವಯಸ್ಸು ಹುಡುಗಿ ನಿಂಗೆ? ಹದಿನಾರು ಹದಿನೇಳು.
ಬಾಯಲ್ಲಿ ಬಾಯ್ ತಾಯಿ ನಮ್ಮವ್ವ ನೋಡ ಮರಲ್ಲಿ ಎಲ್ಲ ಕಾಲು ನೋವು ಕೈ ನೋವು ಅಂತಾರೆ. ಆ ಬಂದಿದೆ ಮಮ್ಮಿ ನೋಡಿ ದಿಗ್ಗು ಅಂತ ಕೂತ್ಕೊಂಡ್ಬಿಡು.
ಬರುವ ಬರುವ
ಬರ್ರಿ ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ ಬೇಗ ಬರ್ರಿ.
ಕೂತ್ಕೊಳ್ತೇನೆ.
ಎಲ್ಲಿ ದ್ರಾಕ್ಷಿ ಮೇಲೆ ಪಾಪ ಪಾಪ ತಿನ್ಸಂತೆ. ಹೈ ಕಮ್ಮಿ ಕಮ್ಮಿ ಹಾಕ್ತಿರಲ್ಲ ಮಮ್ಮಿ, ಮೀಡಿಯಮಲ್ಲಿ ಹಾಕಲ್ಲ ಪಾಪ, ಅವ್ನು ಹಾಕ್ತೀನಿ ಪಾಪ ಮಗಳ ಪಾಪ ತಿನ್ಸ್ತಾನೆ. ಕೂತ್ಕೊಂಡ್ಬಿಡು ಮಗಳು ಅಂತಕ್ಕೆ ಮೀಡಿಯಮಲ್ಲಿ ಹಾಕ್ರ ಹಾಕ್ರೋ ಇಲ್ಲ ಇದು ಮಾಡ್ಬಿಟ್ಟ ನಾ ಪಾಪ ತಿನ್ಸ್ತಾರ. ಬನ್ನಿ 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 ಬಾ ಬಾ ಬರ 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 ಬರ
ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ.
ಬಾ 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 ಬರ್ರಿ ಬರ್ರಿ ಬನ್ನಿ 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 ಬಾಪ ಅವ ಬಾಡಿ ದೊಡ್ಡದು ನಿನ್ನ ಅಮ್ಮ. ಬಾಪ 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 ಬಾರ ಮಗನ ಬಾರ ಬಾರಪ್ಪ.
ದಯವಿಟ್ಟು ಸಿಂಗಲ್ ಲೈನ್ ಬನ್ನಿ, ಆತ್ರ ಬೀಳ್ಬೇಡಿ. ಪ್ರತಿಯೊಬ್ಬರಿಗೂ ಮಾಡ್ತಿದೀವಿ.
ಬೇಕಾ ಬೇಕಮ್ಮ ಬರ್ರಿ. ಒಳಗೆ ಯಾಕೆ ನಿಂತೀವಿ ಅಂದ್ರೆ ತಗಲಲ್ಲ ಅಂತ ಈಗ. ಬನ್ನಿ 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 ಮಕ್ಕಳು ನೋಡಕ್ಕೆ ಮಕ್ಕಳು ಎಷ್ಟು ಮಾಡ್ತಾರೆ. ಬನ್ನಿ ಬನ್ನಿ ಬಾರಮ್ಮ ಬಾ ಬಾಮ್ಮ ಬಾ ಬಂಗಾರ ಬರ ಇಲ್ಲಿ. ಯಾವ ಊರು ಮಗಳ ನಿಂದು? ಹಾಂ ಸ್ಯಾರಿ ಕೊಡಿ, ಬಟ್ಟೆ ಕೊಡಿ ನೀವಲ್ಲ ನನಗೆ. ಇರೋ ನೀನು ಸ್ಯಾರಿ ಕೊಡ್ತೀವಿ ಹೋಗ್ಬೇಡ ನೀನು. ಹಾಂ ಹೋಗ್ಬಾರ್ದು ಮಗಳೇ, ಕೂಗಪ್ಪ ಬಗ್ಗಿರಿ ಬಗ್ಗಿರಿ ಮಾರಮ್ಮ. ಬಾ ಬರಿ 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 ಬಾರವಲ್ಲಿ ಬಾ ಇಲ್ಲಿ ಬಾರವಲ್ಲಿ ಹೊಡೆಯಲ್ಲ ಬಾರವ, ಬೈತೀನಿ ಅಷ್ಟೇ.
ಹಾಕ್ಬಿಡೋಣ, ಅಣ್ಣ ಮಾತಾಡ್ಲತ್ತ ಜನ ಜಾಸ್ತಿ
ಬಡಿಯ ಇರಲ್ಲ ಜನ ದೇವಸ್ಥಾನ ಜನ ಎಲ್ಲ ಹೋಗ್ಬಿಡೋಣ ನಾವು.
ನೋಡಾಕ್ರಿ, ಜನ ಜಾಸ್ತಿ
ಪಾರ್ಕಿಂಗ್ ಎಲ್ಲ ಹೋಗ್ಬಿಡೋಣ.
ಮಾತಾಡ್ಬಿಡ್ರಿ ಅಷ್ಟೇ.
ಬನ್ನಿ
ಬಾಬಾ ಇಲ್ಲಿ ನೀನ್ ಹಾಕ್ತೀಯ ನೀಟಾಗಿ ನೋಡ್ಕೊಂಡು ಹಾಕ್ಬೇಕು ಆಯ್ತಾ?
ನಮ್ದೇ ಬೇಕು ಹೊಡ್ಕೋಣ ಹೊಡ್ಕೋಣ ಹೊಡೆಯೋಣ ಸತಿ ಅದು ಹೊಡೆಯ ಹೊಡೆಯೋಕ್ಕಲ್ಲ. ಬಾ ಬಾ ಬಾರವ
ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ ಮುಂದೆ ಬರ್ರಿ ಬರ್ರಿ. ಒಬ್ರು ಆ ಕಡೆ ಒಬ್ರು ಒಬ್ರು ಈ ಕಡೆ ಬರ್ರಿ ಬರ್ರಿ ಈ ಕಡೆ ಬರ್ರಿ ಬೇಗ ಬರ್ರಿ
ಬಾ ಬಾರ ಬಾರ ಬಾ ಬಾ ಅಂತ ನೋಡಿ ಕಿಡಿಯವ ನನ್ ಚೆಲ್ಲುತ್ತೆ ಅಂತ ಕಣವ.
ಬರ್ರಿ.
ಏನಮ್ಮ ಅವ್ವ ನಿಮ್ಮ ಹೆಸರೇನವ?
ರಾತ್ರಿ ಬಂದು ಸಡನ್ ಆಲ್ಟ್ ಆಗಿರೋ ನಾಲ್ಕು ಗಂಟೆ ಸಿಕ್ಕಿದ್ರು ಹದಿನೈದು ಜನ ಇದಾರೆ ಅವರು.
ಯಾವ ಊರವರು? ನೀವು ಕುಂತಿರ್ಬೇಕು ನಿಮ್ಗೆ ಇಲ್ಲ ಅಂದ್ರೆ ಬಾರಪ್ಪಾಜಿ.
ಸ್ಯಾರಿ ಕೊಡು. ಹಾ ಅದೇ ಮಾತಾಡ್.